ನಾನು ಆಫೀಸಿಗೆ ಬಂದ್ಮೇಲೆ ಫೋನ್ ಮಾಡ್ತೀನಿ.
ಪ್ರಣಾಮ್ಯ ಪೂರ್ವೋಚ್ಚರಿತ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶ್ರೀ ಭಗವದಾಜ್ಞೆಯ ಭಗವತ್ಕೈಂಕರ್ಯರೂಪಂ ಶ್ರೀ ವಿಜಯಲಕ್ಷ್ಮೀ ಪ್ರೀತ್ಯರ್ಥಂ ಶ್ರೀ ವಿಜಯಲಕ್ಷ್ಮೀ ಮಂಟಪ ಪ್ರತಿಷ್ಠಾಂ ಕರಿಷ್ಯೆ.
ಮಂಟಪ ಪ್ರತಿಷ್ಠಾಂ ಕರಿಷ್ಯೆ.
ಓಂ ಮಂಟಪಂ ವಿಶ್ವಕರ್ಮೀಯಂ.
ಮಂಟಪಂ ವಿಶ್ವಕರ್ಮೀಯಂ.
ಸರ್ವರತ್ನ ಪರಿಷ್ಕೃತಂ.
ಸರ್ವರತ್ನ ಪರಿಷ್ಕೃತಂ.
ಸೌವರ್ಣೈರ್ಬಹುವಿಸ್ತಂಭೈಃ.
ಸೌವರ್ಣೈರ್ಬಹುಸ್ತಂಭೈಃ.
ನವರತ್ನ ವಿರಾಜಿತೈಃ.
ನವರತ್ನ ವಿರಾಜಿತೈಃ.
ಉತ್ತಂಬಿತಂ ಸರ್ವಶಕ್ತಿಮಯಂ. ಉತ್ತಂಬಿತಂ.
ಉತ್ತಂಬಿತಂ.
ಸರ್ವಶಕ್ತಿಮಯಂ.
ಸರ್ವಶಕ್ತಿಮಯಂ.
ಧ್ಯಾಯೇದ್ ಗುರು ಸ್ವಯಂ.
ಧ್ಯಾಯೇದ್ ಗುರು ಸ್ವಯಂ.
ಇತಿ ಮಂಟಪಂ ಧ್ಯಾತ್ವಾ.
ಇತಿ ಮಂಟಪಂ ಧ್ಯಾತ್ವಾ.
ಅಗ್ನಿಪುರಸ್ತಾತ್ ತಂತ್ರಪೂರ್ವಕಂ ಸಂಸ್ಕೃತ್ಯ ಓಂ ಪ್ರಕೃತ್ಯೈ ಸ್ವಾಹಾ.
ಓಂ ಪ್ರಕೃತ್ಯೈ ಸ್ವಾಹಾ.
ಎತ್ಕೊಳ್ಳೋದು. ಓಂ ಪ್ರಕೃತ್ಯೈ ಸ್ವಾಹಾ. ಸಂಪಾದಾಜ್ಯ ತಗೊಳ್ಳಿ, ಆಯ್ತಲ್ಲ? ವಿಜಯಲಕ್ಷ್ಮಿ ಮಂಟಪ ಪ್ರತಿಷ್ಠೆ. ಓಂ ಪ್ರಕೃತ್ಯೈ ಸ್ವಾಹಾ. ಓಂ ಉಪಾನೇ ಎತ್ಕೊಳ್ಳು, ಇದನ್ನ ಇಟ್ಕೊಳ್ಳಿ. ಕೇಂದ್ರ ಮೇಲೆ ನೀನು ಪಾಣಿ.
ನೀ ಹಿಂದೆ ಬಂದು ನನ್ನಿಂದ ಬಾ.
ಇದನ್ನು ತೋರಿಸಿ ಕ್ಲೀನ್.
ನನ್ನಿಂದ ಹೋಗು.
ಎಲ್ಲ ಮಂಟಪಕ್ಕೆ ಟಚ್ ಮಾಡು ಹಂಗೆ. ಉಪಾನೇ.
ಒಂದು ಇಟ್ಕೊಂಡು ನೆಕ್ಸ್ಟ್
ಉಪಾನ ಕೆಳಗಡೆ, ಕೆಳಗಡೆ ಪೀಠದ ಕೆಳಭಾಗ ಉಪಾನ, ಓಕೆನಾ? ಉಪಾನೇ. ಓಂ ವಸುಧಾಜಿ ಸ್ವಾಹಾ. ಜಗತ್ಯಾಂ ಜಗತಿ ಕೆಳಭಾಗದ ಮಧ್ಯದ್ದು ಇದಿದೆಯಲ್ಲ ಅದು ಅಲ್ಲ, ಇಲ್ಲಿ ಜಗತಿ, ಜಗತಿ ಅಂದರೆ ಆ ಭಾಗ ಜಗತ್ಯಾಂ. ಓಂ ಕ್ರಿಯಾಯೈ ಸ್ವಾಹಾ. ವಾಪ್ರೇ ಇದಿದೆಯಲ್ಲ ಪದ್ಮ ಥರ ಇದೆಯಲ್ಲ, ವಾಪ್ರೇ. ಓಂ ಮೋಹಿನ್ಯೈ ಸ್ವಾಹ. ಕಂಪೆ ಒಂದು ಸಣ್ಣ ಗೀಟ್ ಥರ ಬರುತ್ತಲ್ಲ ಸಣ್ಣದು, ಅದು ಕಂಪ ಮಧ್ಯದ್ದು. ಓಂ ರತ್ಯೈ ಸ್ವಾಹ. ವಾಜನೆ, ವಾಜನ ವಾಜನ ಅದೇನೆ ಮೇಲ್ಭಾಗ ಅದು. ಓಂ ಮಾಯಾಯೈ ಸ್ವಾಹ. ಇದನ್ನು ತೋರಿಸಿ, ಅದನ್ನು ತೋರಿಸಿ. ಓಂ ಮಾಯಾಯೈ ಸ್ವಾಹ. ಗ್ರೀವಾಯಾಮ್, ಗ್ರೀವ ಕತ್ತು. ಓಂ ವಾಗೀಶ್ವರ್ಯೈ ಸ್ವಾಹ. ಪ್ರಾತಕಂಪೆ ಅವನೇ ಮುಗಿಸು ಕೆಳಗಡೆ. ಓಂ ಇಷ್ಟಶಕ್ತಿಯೈ ಸ್ವಾಹ. ಕುಮುದೇ, ಕುಮುದ, ಆ ಪದ್ಮನೆ ಕುಮುದ, ಆ ಇದಿದೆಯಲ್ಲ ಆಚೆ ಗೆಳೆಯೋದು ಅಲ್ಲ, ಇಲ್ಲಿ ಕೆಳಗಡೆ ಪದ್ಮ. ಕುಮುದೇ. ಓಂ ಕ್ಷಮಾಯೈ ಸ್ವಾಹ. ಪಟ್ಟಿಕಾಯಾಮ್, ಪಟ್ಟಿಗಳಲ್ಲಿ ಪಟ್ಟಿ ಭಾಗ ಬರುತ್ತಲ್ಲ ಮೇಲ್ಭಾಗ, ಅಲ್ಲಿ ಪಟ್ಟಿಕಾಯಾಮ್. ಓಂ ಬ್ರಾಹ್ಮ್ಯೈ ಸ್ವಾಹ.
ಸ್ತಂಭಪಾದಶಿಲಾಯಾಂ ಸ್ತಂಭದಲ್ಲಿ. ಓಕೆನಾ? ಓಂ ವೈಷ್ಣವ್ಯೈ ಸ್ವಾಹ ಸ್ತಂಭೆ ಸ್ತಂಭದಲ್ಲಿ ಸ್ತಂಭ. ಓಂ ಕಮಲಾಯೈ ಸ್ವಾಹ ಕಪೋತೆ. ಕಪೋತ ಅದು ಮೇಲ್ಭಾಗ ಮಣಿಗಳೆಲ್ಲ ಇದೆಯಲ್ಲ ಅದು ಕಪೋತ ಅಂತ ಹೆಸರು. ಕಪೋತೆ. ಓಂ ಶಾಂತಿ ಸ್ವಾಹ ಉತ್ತರೆ. ಅದ್ರ ಮೇಲ್ಭಾಗದ ಒಂದು ಮರದ ಪೀಸ್ ಇದೆಯಲ್ಲ ಅದು ಉತ್ತರ. ಉತ್ತರೆ. ಓಂ ಪದ್ಮಾಯೈ ಸ್ವಾಹ ತುಲಾಯಾಂ. ಅದೆಲ್ಲ ಹಂಗೆ ಆ ಮಧ್ಯದಲ್ಲಿ ಟಚ್ ಮಾಡು ಒಳಗಡೆ. ಓಂ ಐಶಾನ್ಯೈ ಸ್ವಾಹ ಸೋಪಾನ ಪಂಕ್ತಿಷು ಮೇಲ್ಗಡೆ ಮೇಲ್ಗಡೆ. ಚತುರ್ಷು ಮಂಟಪದ್ವಾರ ತೋರಣೇಶು ಅಧಃ ಓಂ ಶಾಂತಿ ಸ್ವಾಹ ದಕ್ಷಿಣ ಭಾಗೇ. ಆಯ್ತಾ? ಓಂ ಶಾಂತಿ ಸ್ವಾಹ ದಕ್ಷಿಣದ ವಾಗ್ದೇವ್ಯೈ ಸ್ವಾಹ ಮೇಲೆ ಉಪರಿ. ಓಂ ಶ್ರಿಯೈ ಸ್ವಾಹ ಉತ್ತರ ಶಾಖಾಯಾಂ. ಓಂ ರತ್ಯೈ ಸ್ವಾಹ ಮೇಲೆ ಮಾಡೋದು ಆಯ್ತಲ್ಲ. ಓಂ ವಿಂ ವಿಜಯಲಕ್ಷ್ಮೀ ಸ್ವಾಹ ಮೇಲೆ. ಓಂ ಗರುಡಾಯ ನಮಃ. ಎಲ್ಲ ಆಯ್ತು. ಇತಿ ತತಃ ಪ್ರವಾರ್ತಾಚ.
ಗರುಡ. ಗರುಡ ಆಯ್ತಾ?
ಗರುಡಾಯ ಸ್ವಾಹ.
ಕೆಳಗಲ್ವಾ?
ಕೆಳಗೆ ಕೆಳಗೆ.
ಎಸ್. ಆಚೆ ಆಚೆ நீங்கள் ಶಾಂತಿ ಹೋಮಕ್ಕೆ ಕಂಟಿನ್ಯೂ பண்ணணும்.
ಹ್ಮ್.
அதை கட் பண்ணலாம்.